ಪಾಪ ನಿನ್ನೆ ಒಬ್ಬ ಎಂ ಎಲ್ ಸಿ ಅವ್ರು ಹೇಳ್ತಾ ಇದ್ರು ಪಾಪ ಬಹಳ ಪ್ರಭುದ್ರವರು ತಿಂದು ಮನೆ ದ್ರೋಹ ಮಾಡಿದ ಪುಣ್ಯಾತ್ಮ ಅಂತ ಮನೆಯಿಂದ ತಿಳ್ಕೊಂಡ್ಬಂದು ಎಂ ಎಲ್ ಸಿ ಮಾಡಿದ ಪುಣ್ಯಾತ್ಮ ಹೇಳ್ತಾರೆ ನಿಮ್ಮನಿಂದ ಯಾರು ಪತ್ರಕರ್ತರಿಂದ ನಾನು ಯಾರು ಮುಂದೆ ಬಂದಿಲ್ಲ ನಾನು ಯಾರು ನೀವು ಬೇಕಾಗಿಲ್ಲ ಅಂತ ಮಾತಾಡ್ರಿ ಪತ್ರಿಕಾ ರಂಗ ಅಂದ್ರೆ ಏನ್ ತಿಳ್ಕೊಂಡಿದ್ವಿ ಎಂ ಎಲ್ ಸಿ ದವರೇ ಹ ಮಿಸ್ಟರ್ ಅನೀಲ್ ಕುಮಾರ್ ಪತ್ರಿಕೆ ಲ್ತೀಮ ಅಂದ್ರೆ ಏನ್ ತಿಳ್ಕೊಂಡಿದೀಯಾ ಅದು ಕೂಡ ಸಂವಿಧಾನದ ಒಂದು ಅಂಗ ಒಂದು ಫಿಲ್ಲರ್ ಯಾಕಂದ್ರೆ ಒಳ್ಳೇದ್ರು ಬರೀತಾರೆ ಕೆಟ್ಟದನ್ನು ಬರೀತಾ ಅವ್ರು ಪರಿವರ್ತನೆ ಆಗೋದು ಜನ ಜನಕ್ಕೆ ವಿಷಯ ಮುಟ್ಟಬೇಕಲ್ಲ ನೀವು ಮಾಡೋ ಅರ್ಗ ಕೆಲಸ ಮುಟ್ಟಬೇಕಲ್ಲ ಅದನ್ನೆಲ್ಲ ಕೆಲ್ಸಂತ ಯಾರು ಮೀಡಿಯಾ ಅಲ್ವಾ ಆ ಮೀಡಿಯಾ ಮಾತಾಡ್ತೀಯ ನೀನು ರಾಜಕೀಯ ಮಾತಾಡ್ತೀಯಾ ಹ ನಿನ್ ಬಗ್ಗೆ ಏನ್ ಮಾತಾಡ್ಬೇಕು ನಾನು ನನಗ ಹಳ್ಳಿಗಳಲ್ಲಿ ಜನ ಯಾವ ಮಾಡಿಸ್ಬಿಟ್ರೆ ಸಾಕು ನಮ್ಗೆ ಇವ್ರು ಯಾರು ಬೇಕಾಗಿಲ್ಲ ಅಂತ ಮಾತಾಡ್ತೀಯಪ್ಪ ಪುಣ್ಯಾತ್ಮ ಇದು ಪ್ರಭುತ್ವತೆ ಇದು ಪಿ ಎ ಡಿ ಬ್ಯಾಂಕು ಮತ್ತೆ ಡಿ ಸಿ ಸಿ ಬ್ಯಾಂಕು ಮತ್ತೆ ಕೋಮಲ್ ಈ ಮೂರಲ್ಲಿ ಎಸ್ ಸಿ ಎಸ್ ಟಿ ಮತ್ತೆ ಅಲ್ಪಸಂಖ್ಯಾತ ರಿಸರ್ವೇಶನ್ ಬೇಕಂತ ಕೇಳಿದ್ರು ದೊಡ್ಡ ಮೈಸೂರು ನೀವು ರಿಸರ್ವೇಶನ್ ಮಾಡಿಸಿದ್ರಪ್ಪ ಮಾಡಿಸಿದ್ರ ಮಿಸ್ಟರ್ ಅನಿಲ್ ಕುಮಾರ್ ಕೊತ್ತೂರು ಮಂಜುನಾಥ್ ಅವ್ರೆ ರಿಸರ್ವೇಶನ್ ಕೇಳಿದ್ರ ಸಹಕಾರ ಸಚಿವರು ರಾಜೇಂದನ್ ಅವರ ಹತ್ರ ಒಂದು ಡಿಮ್ಯಾಂಡ್ ಮಾಡಿಕ ಎಸ್ ಸಿ ಗೆ ರಿಸರ್ವೇಶನ್ ಕೊಡಬೇಕು ಎಸ್ ಸಿ ಎಸ್ ಟಿಗಳಿಗೆ ಅಲ್ಪಸಂಖ್ಯಾತ ಹೇಳಿದ್ರಲ್ಲ ಅದು ಮಾಡಿಸಿದ್ರಪ್ಪ ಮಾಡಿಸಿದ್ರಲ್ಲ ನೀವು ಯಾಕಂದ್ರೆ ಅಮಾಯಕರು ರೈತಾಪಿ ವರ್ಗ ಅಧಿಕಾರಿ ಬಂದ್ಬಿಟ್ರೆ ನಮ್ಮನ್ನ ನಿರ್ಣಾಮ ಮಾಡಿಬಿಡ್ತಾರೆ ಅದಕ್ಕಾಗಿ ಇವ್ರಿಗೆ ಮೀಸಲಾತಿ ಕೊಡಬಾರ್ದು ಇವರು ನಾಟಕ ಆಡ್ಬೇಕು ನಾವು ಗೊಂಬ್ರಾಟ ಗೊತ್ತಲ್ಲ ಗೊಮ್ರಾಟ ಅಂದ್ರೆ ಆ ಗೊಂಬ್ರಾಟ ಆಗ್ತಾ ಇದ್ರಿ ನೀವು ಆ ಗೊಂಬ್ರಾಟ ಹಂಗೆ ಮುಸ್ಲಿಮ್ಸ್ನೂ ಎಸೋದು ಈಗ ದಲಿತ ಮುಖಂಡಗಳು ಎರಡ್ಸೋದು ನೀವು ಬೇರೆ ನೀವು ಬೇಯಿಸ್ಕೊಳ್ಳೋದು ಇದು ನಿಮ್ಮ ಕೆಲಸ ಹಾ ಇಷ್ಟಾವಂತ ವರ್ಗ ಇವತ್ತು ಆಲ್ಡೇರಿಯಲ್ಲಿ ಅಧ್ಯಕ್ಷರಾಗಿರುವಂಥವ್ರು ಯಾಕೆ ಏನು ಮಾಡಲಿಲ್ಲ ನೀವು ಚುನಾವಣೆ ನಿವ್ಸ್ಲಿಲ್ಲ ನೀವು ಯಾಕೆ ನಿಲ್ಸಲಿಲ್ಲ ನೀವು ಬುಲೋಟ್ ವೆಂಕಟರೆಡ್ಡಿ ಅಂತ ಇವರು ಗುಲೋಟ್ ವೆಂಕಟರೆಡ್ಡಿ ಗೋವಿಂದ ಗೌಡರು ಮೇಲೆ ನಿಂತಿದ್ದವರು ಇವರೇ ಓದ್ಸರಿ ಅಂತ ಮನಸ್ಸು ನಿಮ್ಬೇಕಾಗಿತ್ತಲ್ಲ ನೀವು ಯಾಕೆ ನಿಲ್ಸ್ಲಿಲ್ಲ ಅಲ್ಲಿ ಕಾಸಿದೆ ಅಂತ ಬೇರೆ ಗೌಡ್ರು ಈ ಪುಟ್ಬಾತ್ ಲೋನ್ ಮಾಡ್ಬಿಟ್ರಲ್ಲ ಶ್ರೀಶಕ್ತಿಗಳಿಗೆ ಅದು ನಿಮ್ಮ ಕಣಕ್ಕೆ ಬಿದ್ದ್ಬಿಟ್ಟಿದೆ ಈಗ ಏ ಬೇಜನ್ ದುಡ್ಡಿದ್ರು ಮಾಡ್ಬಿಡ್ಬೋದು ನಾವು ಏನೋ ಯಾವ ಮಾಡ್ಬಿಡ್ಬೋದು ಅಲ್ಲಿ ಅಂತ ಈಗ ಹೊಲ್ಟಿದ್ರಿ ಆ ಮಕ್ಕಳು ತಗೊಂಬತ್ತೀರಿ ಸೊಸಿಗಳು ತಗೊಂಬತ್ತೀರಿ ಆ ನಾಚಿಕೆ ಆಗಲ್ಲ ನಿಮ್ಮ ನಿಮ್ಮದೇ ಶಾಸಕರು ನಮ್ಮ ಶಾಸಕರು ನಿಮ್ಮದೇ ಶಾಸಕರು ನಿಮ್ಮ ಸರ್ಕಾರ ಶಾಸಕರು ರೂಪಾ ಶಶಿಧರ್ ಅವರು ಮಾತಾಡ್ತಾರೆ ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟು ಸರ್ಕಾರಿ ದಿಕ್ಕು ತಪ್ಪಿಸಿ ಸಿ ಶಕ್ತಿಗಳಿಗೆ ಬರಂತ ಲೋನ್ಗಳನ್ನ ನೀವು ಹಾಳು ಮಾಡುವಂತ ಪುಣ್ಯಾತ್ಮರಪ್ಪ ನೀವು ನಾನೇ ಅನಿಲ್ ಕುಮಾರ್ ನಿಮ್ಮದೇ ಶಾಸಕರಾಗಿ ಅಂತ ರೂಪ ಶಶಿಧರ್ ಅವರು ನಾನೆಲ್ಲ ಹೇಳ್ತಾರ ನಾಶ ಆಗಲ್ವಾ ಕೆಡಿಬಿ ಸಭೆಗೆ ಯಾಕೆ ಎಮ್ ಎಲ್ ಅಂದ್ರೆ ಕೆ ಬಿ ಡಿ ಬಿ ಸಭೆಗೆ ಬರೋದು ಯಾರು ನೀವು ಒಬ್ಬರು ದಾಡಿ ಬಿಡ್ಕೊಂಬತ್ತಾರೆ ಒಬ್ರು ಕುಸು ಕುಸ ಅಂತಾರೆ ಅಲ್ಲೇ ಐವತ್ತು ಕೋಟಿ ಹೊಡೆದು ಮುಂದೂರು ಕೋಟಿ ಬರೀಬೇಕು ಇದೇ ನಿಮ್ಮ ಅಜೆಂಡಾ ಇದನ್ನ ಕೋಬಾಲ್ ನಂಜೇಗೌಡ್ ತೋರಿಸ್ಬಿಟ್ರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಭ್ರಷ್ಟಾಚಾರ ಮಾಡಿದ್ರು ಕೃಷ್ಣ ಶೆಟ್ಟಿ ಅವರು ಸಿದ್ದರಾಮಯ್ಯ ಸರ್ಕಾರದ ಭ್ರಷ್ಟಾಚಾರ ಮಾಡಿದ್ರು ನಂಜೇಗೌಡರು ಇದಕ್ಕೆಲ್ಲ ಕುಂಭಕೋದರು ಜಾತಿ ಪ್ರಕರಣದಲ್ಲಿ ಕುಂಭಕೋರ್ ಅನಿಲ್ ಕುಮಾರ್ ಅವರು ಎಂತಮ್ಮ ಅಪ್ಪ ನೀವು ದೊಡ್ಡ ನಮಸ್ಕಾರ ಸ್ವಾಮಿ ಆ ದೊಡ್ಡ ನಮಸ್ಕಾರ ಹಿಂಗೆ ಬಿಟ್ರೆ ನೂರು ಕಾಸಿಗೆ ಬೆಲೆ ಇದ್ರ ಕೋಲಾರ ಜಿಲ್ಲೆ ಆರಾದ ಮಾಡೋದ್ರಲ್ಲಿ ಬೇರೆ ಮಾತೇ ಇಲ್ಲ ಕೆಲವೇ ಇದ್ರಲ್ಲಿ ಕಾದ್ ನೋಡಿ